ಜಿಲ್ಲಾ ಉಸ್ತುವಾರಿ ಸಚಿವರು, ಮಾನ್ಯ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು ಆಗಿರುವಂತಹ ಹಿರಿಯ ರಾಜಕೀಯ ಧುರೀಣರು KH ಮುನಿಯಪ್ಪರವರ ನಲ್ನುಡಿಗಳನ್ನ ಕೇಳೋಣ ಈಗ.
ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿರುವಂಥ ನಮ್ಮ ರಾಜ್ಯದ ಮಾನ್ಯ ಉಪಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂಥ ಶ್ರೀ DK Shivakumar ಅವರೇ, ಉದ್ಘಾಟನೆ ಮಾಡಿದಂಥ ಗ್ರಾಮೀಣಾಭಿವೃದ್ಧಿ ಸಚಿವರಂಥ ಪ್ರಿಯಾಂಕ್ ಖರ್ಗೆ ಅವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಶ್ರೀ ಶರತ್ ಕುಮಾರ್ ಬಚ್ಚೇಗೌಡರೇ, 5ನೇ ಹಣಕಾಸು ಆಯೋಗದ ಅಧ್ಯಕ್ಷರಾದಂಥ ಸನ್ಮಾನ್ಯ ನಾರಾಯಣಸ್ವಾಮಿ ಅವರೇ, ಈ ವಿಧಾನ ಪರಿಷತ್ತಿನ ಸದಸ್ಯ ಅಂತ CS Ravi ಅವರೇ, ನೆಲಮಂಗಲ ಕ್ಷೇತ್ರದ ವಿಧಾನಸಭಾ ಸದಸ್ಯಂತ ಶ್ರೀನಿವಾಸ್ ಅವರೇ, ಗ್ಯಾರಂಟಿಗಳ ಅಧ್ಯಕ್ಷರಾದಂಥ ರಾಜಣ್ಣವರೇ, ತಾಲೂಕಿನ ಗ್ಯಾರಂಟಿ ಅಧ್ಯಕ್ಷರಾದಂಥ ಹೆಜ್ಜೆ ಬಚ್ಚೇಗೌಡರೇ, ನಗರಸಭೆ ಅಧ್ಯಕ್ಷರಂತ ರಾಜಶೇಖರ್ ಅವರೇ ಮತ್ತು ಜಿಲ್ಲಾಧಿಕಾರಿಗಳೇ, ಜಿಲ್ಲಾ ಮುಖ್ಯ ಕಾರ್ಯ ಅಧಿಕಾರಿಗಳೇ ಮತ್ತು ವೇದಿಕೆಯ ಮೇಲೆ ಎಲ್ಲ ಮುಖ್ಯಸ್ಥರೇ, ತಹಸೀಲ್ದಾರ್ ಮತ್ತು ಕಾರ್ಯನಿರ್ವಹಣಾಧಿಕಾರಿಗಳು, ವೇದಿಕೆಯ ಮೇಲಿರೋರು ಮತ್ತು ಸೇರುವ ಎಲ್ಲ ರೈತ ಬಂಧುಗಳೇ, ಕಾರ್ಯಕ್ರಮ ವಿನೂತನವಾಗಿ ಮಾಡಿದ್ದಾರೆ. ಚುನಾವಣೆಯಲ್ಲಿ ನಾವು ಮಾತು ಕೊಡ್ತೀವಿ, ನಿಮ್ಮ ಎಲ್ಲ ಕಾರ್ಯಕ್ರಮವನ್ನು ಮಾಡಿಕೊಡ್ತೀವಿ, ನಮ್ಗೆ ಆಶೀರ್ವಾದ ಮಾಡಿ ಅಂತ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನುಡಿದಂತೆ ನಡೆದು ಈ ಕ್ಷೇತ್ರದ ಜನರ ಆಶೋತ್ತರಗಳನ್ನು ಈಡೇರಿಸುವುದರಲ್ಲಿ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಮೊದಲನೇವರಾಗಿದ್ದಾರೆ. ಇದು ಮಾದರಿಯಾಗಿದೆ ಈ ತಾಲೂಕು. ಇಷ್ಟೊಂದು ಜನರಿಗೆ ಸೌಲಭ್ಯಗಳನ್ನು ಕೊಡುವಂಥ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿದರೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ ನಾನು. ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ಎಲ್ಲ ವಿಷಯಗಳನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಸಮಯದ ಅಭಾವದಿಂದ ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳೋದು. ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಿಗೆ ಈಗಾಗಲೇ ಸಭೆಗಳನ್ನು ಸಾಕಷ್ಟು ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ 4 ತಾಲೂಕುಗಳು ಕೂಡ ಬಹಳ ಮುಖ್ಯವಾದಂಥದ್ದು. ಮೆಟ್ರೋ ಬರಬೇಕಾಗ್ತದೆ, UGD ಬರಬೇಕಾಗ್ತದೆ ನಗರಗಳಿಗೆ, ಮುನ್ಸಿಪಾಲ್ಟೀಸ್ಗೆ, ಮತ್ತು KC valley ನೀರನ್ನು ಸಮಯದ ಒಳಗಡೆ ಸಮರೋಪ ರೀತಿಯಲ್ಲಿ ಕೆಲಸವನ್ನು ಮಾಡಿ, ಅದು ನೀವು ಮಾತ್ರ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ನಿಜವಾಗಲೂ ಚಾಲನೆ ಕೊಟ್ಟಿದ್ದೀರಿ ನೀವು. ಈಗಾಗಲೇ 14-16 TMCಯನ್ನು ಹರಿದು ಬರ್ತಾ ಇದೆ ಕೊರಟಗೆರೆವರೆಗೂ. ಆ ವಿಷಯವೇ ಬಹಳ ಮುಖ್ಯವಾದ ವಿಷಯ ನಮಗೆ. ನೀವು 2 ರಿಸರ್ವಾಯರ್ಸ್ ಏನು ಮಾಡ್ತಾ ಇದ್ದೀರಿ, ಎಷ್ಟು ದಿನದಲ್ಲಿ ನೀರು ಕೊಡ್ತೀರಿ? ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಇವೆಲ್ಲಕ್ಕೂ ಕೂಡ ನೀರನ್ನು ಕೊಡೋದಕ್ಕೆ ನಾವು ಆಶಾಭಾವನೆಯಿಂದ ರೈತರು ಕಾಯ್ತಾ ಇದ್ದಾರೆ. ಕುಡಿಯೋ ನೀರು ಅತಿ ಪ್ರಾಮುಖ್ಯವಾದ್ದು. ಇದಕ್ಕಾಗಿ ಈ ಕಾರ್ಯಕ್ರಮವನ್ನು ರೂಪಿಸಿ ಇಲ್ಲಿವರೆಗೂ ಕೂಡ ನಾವು ನೀರನ್ನು ತರಕ್ಕೆ ಆಗಿಲ್ಲ. ಯಾರಿಗೋಸ್ಕರ ಈ ಕಾರ್ಯಕ್ರಮವನ್ನು ಈ KC valley ಮಾಡಿದ್ವಿ, ಎತ್ತಿನ ಹೊಳೆ ಮಾಡಿದ್ವಿ, ಅದು ಇನ್ನೂ ನಮಗೆ ಮುಟ್ಟಿಲ್ಲ. ಅದರ ಕಡೆ ಗಮನ ಕೊಡ್ತೀರಿ. ತಾವು ಕಾರ್ಯಕ್ರಮ ಶುರು ಮಾಡಿದ್ದೀರಿ, ಈಗಾಗಲೇ ಕಾರ್ಯಕ್ರಮ ಪ್ರಗತಿಯಲ್ಲಿದೆ. ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇವತ್ತು ಈ ವಿಶೇಷವಾದ ಕಾರ್ಯಕ್ರಮ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಸಾಕಷ್ಟು ವಿನೂತನವಾದ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟು ಒಂದು ಹೊಸ ಆಯಾಮವನ್ನು ಪ್ರಾರಂಭ ಮಾಡಿದರೆ ಅದನ್ನು ಕಾರ್ಯರೂಪಕ್ಕೆ ತನ್ನೋದ್ರಲ್ಲಿ ನಮ್ಮ ಶರತ್ ಬಚ್ಚೇಗೌಡರು ಮೊದಲನೇವರಾಗಿದ್ದಾರೆ. ಅವರಿಗೆ ಮತ್ತೆ ಶುಭಾಶಯಗಳನ್ನು ಕೋರಿ, ಈ ಮೂಲಭೂತವಾಗಿ ಈ 3 ಜಿಲ್ಲೆಗಳಿಗೆ ಏನು ಮುಖ್ಯವಾಗಿ ಬೇಕಾಗಿವೆ ಅಂತ ನಾನು ಮನವಿ ಮಾಡಿದ್ದೀನಿ. ತಾವು ಮುಂದೆ ಈ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಶರತ್ ಬಚ್ಚೇಗೌಡರಿಗೆ ಉಜ್ವಲವಾದಂಥ ಭವಿಷ್ಯ ಇದೆ. ತಾವು ಈ ನಾಯಕತ್ವವನ್ನು ಪಡೆದು ಈ ಕೆಲಸವನ್ನೆಲ್ಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.